ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 11-1-25. ಬೊಳ್ಪುದ ಮುರಳಿ ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 30-11-2003. ನಾಲು ವಿಷಯಡು ಅನುಭವದ ಅಧಿಕಾರಿಯಾದ ಸಮಸ್ಯೆಯನ್ನು ಸಮಾಧಾನ ಸ್ವರೂಪಡು ಪರಿವರ್ತನೆ ಮಲ್ಪುಲೆ. ಇನಿ ಬ್ರಾಹ್ಮಣ ಜಗತ್ತದ ರಚಯಿತನ ತನ್ನ ನಾಲು ಕಡೆತ ಬ್ರಾಹ್ಮಣ ಜೋಕುಲೆನು ತೂವೊಂದುಲ್ಲೆರ್. ಈ ಬ್ರಾಹ್ಮಣ ಜಗತ್ತು ಎಲ್ಯ ಜಗತ್ತಾದುಂಡು, ಆಂಡ ಮಸ್ತ್ ಶ್ರೇಷ್ಠ ಮಸ್ತ್ ಪ್ರಿಯ ಜಗತ್ತಾದುಂಡು. ಈ ಬ್ರಾಹ್ಮಣ ಜಗತ್ತು ಪೂರ್ಣ ವಿಶ್ವದ ವಿಶೇಷ ಆತ್ಮದ ಜಗತ್ತಾದುಂಡು. ಪ್ರತಿ ಒಂಜಿ ಬ್ರಾಹ್ಮಣರು ಕೋಟಿಡು ಕೆಲವರು ಕೆಲವರಡ್ಲ ಕೆಲವು ಆತ್ಮ ಆದುಲ್ಲೆರು. ದೇಪಂಡ ತಮ್ಮ ಬಾಬನ ಗುರುತು ಮಲ್ತದು ಬಾಬನ ಆಸ್ತಿಗ ಅಧಿಕಾರಿ ಆದುಲ್ಲೆರು. ಎಂಚ ಬಾಬಾ ಸರ್ವಶ್ರೇಷ್ಠ ಪಂಡಿ ಬೊಕ್ಕ ಬಾಬನ ಗುರುತು ಮಲ್ತದು ಬಾಬನ ಜೋಕುಲಾಪನಂಚಿನ ಆತ್ಮಲ್ಲ ಸಹ ವಿಶೇಷ ಆತ್ಮ ಆದುಲ್ಲೆರು. ಪ್ರತಿಯೊಂಜಿ ಬ್ರಾಹ್ಮಣ ಆತ್ಮದ ಮಸ್ತಕದು ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಜನ್ಮಥಾ ಭಾಗ್ಯ ವಿಧಾತನೆ ಸ್ವಯಂ ಬರೆತೇರು. ಅಂಚಿನ ಶ್ರೇಷ್ಠ ಭಾಗ್ಯವಂತ ಆತ್ಮ ಆದುಲ್ಲೆರು. ಆ ರೀತಿ ನಿಕ್ಲೆನ ಭಾಗ್ಯವಂತೆರು ಪಂದು ತೆರಿದರ. ಈತ್ ಮಲ್ಲ ಆತ್ಮೀಯ ನಸೆತ ಅನುಭವ ಆಪುಂಡೆ. ಪ್ರತಿ ಒರಿಯನ ಬ್ರಾಹ್ಮಣ ಹೃದಯಡು ಹೃದಯ ರಾಮ ಹೃದಯದ ಪ್ರೀತಿನ ಕೊರೊಂದುಲ್ಲೆರು. ಈ ಪರಮಾತ್ಮನ ಪ್ರೀತಿ ಪೂರ್ಣ ಕಲ್ಪೊಡು ಒರಿಯನ ಮೂಲಕ ಅಂಚನೆ ಒಂಜಿ ಸಾರಿ ಮಾತ್ರನೇ ಪ್ರಾಪ್ತಿಯಾಪುಂಡು. ಈ ಆತ್ಮೀಯ ನಶೆ ಸದಾ ಪ್ರತಿಯೊಂಜಿ ಕರ್ಮಡು ಉಪ್ಪುಂಡೆ. ದೇಪಂಡ ನಿಕುಲು ವಿಶ್ವಗು ಎಂಕುಲು ಕರ್ಮಯೋಗಿ ಜೀವನದ ವಿಶೇಷ ಆತ್ಮಲು ಪಂದು ಚಾಲೆಂಜ್ ಮಲ್ತೊಂದುಲ್ಲರು. ಕೇವಲ ಯೋಗ ಮಲ್ಪುನಂಚಿನ ಯೋಗಿಲತ್ತು ಯೋಗಿ ಜೀವನದಕುಲು ಜೀವನ ಸದಾಕಾಲಗುಪ್ಪುಂಡು, ಸ್ವಾಭಾವಿಕ ಅಂಚನೆ ನಿರಂತರವಾದುಪ್ಪುಂಡು. 6 ಗಂಟೆ 8 ಗಂಟೆದ ಯೋಗಿ ಜೀವನದಕುಲತ್ತು ಯೋಗ ಪಂಡ ನೆನಪಂತು ಬ್ರಾಹ್ಮಣ ಜೀವನದ ಲಕ್ಷ್ಯವಾದುಂಡು. ಜೀವನದ ಲಕ್ಷ್ಯ ಸ್ವತಃ ನೆನಪುಪ್ಪುಂಡು. ಅಂಚನೆ ಎಂಚ ಲಕ್ಷ್ಯ ಉಪ್ಪುಂಡು ಅಂಚನೆ ಲಕ್ಷಣಲ ಸಹ ಸ್ವತಃ ಬರ್ಪುಂಡು. ಬಾಪ್ತಾದ ಪ್ರತಿಯೊಂಜಿ ಬ್ರಾಹ್ಮಣ ಆತ್ಮದ ಮಸ್ತಕಡು ಮೆನ್ಕುನ ಭಾಗ್ಯದ ನಕ್ಷತ್ರನು ತೂವೊಂದುಲ್ಲೆರು. ಬಾಪ್ತಾದ ಸದಾ ಪ್ರತಿಯೊಂಜಿ ಬಾಲೆನು ಶ್ರೇಷ್ಠ ಸ್ವಮಾನಧಾರಿ ಸ್ವರಾಜ್ಯಾಧಿಕಾರಿ ರೂಪಡು ತೂಪೆರು. ಐರ್ದವರ ನಿಕುಲು ಮಾತೆರ್ಲ ಸಹ ಈ ನಿಕ್ಲೆನು ಸ್ವಮಾನಧಾರಿ ಆತ್ಮ ಆದುಲ್ಲೆ, ಸ್ವರಾಜ್ಯಧಾರಿ ಆತ್ಮ ಆದುಲ್ಲೆ ಈ ರೀತಿ ಅನುಭವ ಮಲ್ಪರ. ಸೆಕೆಂಡ್ ಒಂಜಿ ವೇಳೆ ಯಾನು ಸ್ವಮಾನಧಾರಿ ಆತ್ಮ ಆದುಲ್ಲೆ, ಸ್ವರಾಜಧಾರಿ ಆತ್ಮ ಆದುಲ್ಲೆ ಪನ್ಪುನೆನ್ ಸ್ಮೃತಿಟ್ ಕನ್ಲೆ. ಅಪಗ ಸೆಕೆಂಡ್ ಸ್ವಮಾನದ ಪಟ್ಟಿ ಬರ್ಪುಂಡು.
ಇತ್ತೆಲ ತಮ್ಮ ಸ್ವಮಾನದ ಪಟ್ಟಿ ಸ್ಮೃತಿಟ್ ಬತ್ತುಂಡೆ ಮಲ್ಲ ಪಟ್ಟಿ ಅತ್ತೆ. ಸ್ವಮಾನ ಅಭಿಮಾನನು ಸಮಾಪ್ತಿ ಮಲ್ಪುಂಡು. ದಯಪಂಡ ಸ್ವಮಾನ ಶ್ರೇಷ್ಠ ಅಭಿಮಾನವಾದುಂಡು. ಐರ್ದವರ ಶ್ರೇಷ್ಠ ಅಭಿಮಾನ ಭಿನ್ನ ಭಿನ್ನ ಶುದ್ಧ ದೇಹಾಭಿಮಾನವನ್ನು ಸಮಾಪ್ತಿ ಮಲ್ಪುಂಡು. ಎಂಚ ಸೆಕೆಂಡ್ ಲೈಟ್ ದ ಸ್ವಿಚ್ ಆನ್ ಮಲ್ಪುನೆರ್ದವರ ಅಂಧಕಾರ ಬಲ್ತು ಪೋಪುಂಡು. ಅಂಧಕಾರನು ಬಲಿ ಗಿಡಪುಡೊಂದಿಜ್ಜಿ ಅತ್ತನ ಅಂಧಕಾರನು ದೆಪ್ಪೆರೆ ಕಷ್ಟ ಮಲ್ಪೊಡೊಂದಿಜ್ಜಿ. ಆಂಡ ಸ್ವಿಚ್ ಆನ್ ಮಲ್ತರ್ಡ ಅಂಧಕಾರ ಸ್ವತಃ ಸಮಾಪ್ತಿ ಆಪುಂಡು. ಅಂಚನೆ ಸ್ವಮಾನದ ಸ್ಮೃತಿತ ಸ್ವಿಚ್ ಆನ್ ಮಲ್ಪುನಗ ಭಿನ್ನ ಭಿನ್ನ ದೇಹಾಭಿಮಾನ ಸಮಾಪ್ತಿ ಮಲ್ಪುನ ಪರಿಶ್ರಮ ಮಲ್ಪೊಡು ಪಂದಿಜ್ಜಿ. ಓಡೆ ಮುಟ್ಟ ಸ್ವಮಾನೋಡು ಸ್ಮೃತಿ ಸ್ವರೂಪ ಆದುಪ್ಪುಜರೋ ಅಡೆ ಮುಟ್ಟಗಲ ಕಷ್ಟ ಮಲ್ಪೊಡಾಪುಂಡು. ಬಾಪ್ತಾದ ಜೋಕುಲ್ನ ಗೊಬ್ಬುನು ತೂಪೆರು, ಸ್ವಮಾನನು ಅಂತರಾಳೊಡು ವರ್ಣನೆ ಮಲ್ಪೆರು. ಯಾನ್ ಬಾಪ್ತಾದನ ಹೃದಯದ ಸಿಂಹಾಸನಾಧಾರಿ ಆದುಲ್ಲೆ ಪಂದ್ ವರ್ಣನೆಯನ್ನು ಮಲ್ತೊಂದುಲ್ಲೆರು. ಯೋಚನೆ ಮಲ್ತೊಂದುಲಾ ಉಲ್ಲೆರು. ಆಂಡ ಅನುಭವದ ಸ್ಥಿತಿಟ್ ಸ್ಥಿತಾಪುಜೆರು. ಒಯ್ನು ಯೋಚನೆ ಮಲ್ಪರೋ ಐತ ಅನುಭವ ಅವಶ್ಯವಾದಾಪುಂಡು. ದೇಪಂಡ ಮಾತೆರ್ದಲ ಶ್ರೇಷ್ಠ ಅಧಿಕಾರ ಅನುಭವ ಅಧಿಕಾರ ಆದುಂಡು. ಐದವರ ಬಾಪ್ತಾದ ತೂಪೆರು ಮಸ್ತ್ ಎಡ್ಡೆದ್ ಕೇನುವೆರು, ಮಸ್ತ್ ಎಡ್ಡೆ ಯೋಚನೆ ಮಲ್ಪೆರು. ಅಂಡ ಕೇನುನವು ಬೊಕ್ಕ ಯೋಚನೆ ಮಲ್ಪುನವು ಬೇತೆ. ಅನುಭವಿ ಸ್ವರೂಪ ಆವೊಡು. ಇಂದುವೇ ಬ್ರಾಹ್ಮಣ ಜೀವನದ ಅಧಿಕಾರವಾದುಂಡು. ಇಂದುವೇ ಬ್ರಾಹ್ಮಣ ಜೀವನದ ಶ್ರೇಷ್ಠ ಅಧಿಕಾರವಾದುಂಡು. ಇಂದುವೇ ಭಕ್ತಿ ಅಂಚನೆ ಜ್ಞಾನಡು ಅಂತರಾದುಂಡು. ಭಕ್ತಿಡ್ಲ ಸಹ ಕೇನುನ ಮಸ್ತಿಡು ಮಸ್ತ್ ಮಸ್ತಾದುಪ್ಪೆರು, ಯೋಚನೆಲ ಸಹ ಮಲ್ಪೆರಾಂಡ ಅನುಭವನು ಮಲ್ಪುಜೆರು. ಜ್ಞಾನದ ಅರ್ಥನೇ ಆದುಂಡು. ಜ್ಞಾನಿ ಆತ್ಮ ಪಂಡ ಪ್ರತಿಯೊಂಜಿ ಸಮಾನ ಅನುಭವಿ ಆದುಪ್ಪುನು. ಅನುಭವಿ ಸ್ವರೂಪ ಆತ್ಮೀಯ ನಸೆನು ಏರಿಸವುಂಡು. ಅನುಭವ ಜೀವನೋಡು ಏಪಲ ಸಹ ಮರಪುಜೆರು. ಕೇನ್ನವು ಯೋಚನೆ ಮಲ್ಪುನವು ಮರತು ಪೋಪುಂಡು. ಆಂಡ ಅನುಭವದ ಅಧಿಕಾರ ಏಪಲ ಸಹ ಕಡಿಮೆ ಆದುಪ್ಪುಜಿ. ಐರ್ದವರ ಬಾಪ್ತಾದ ಜೋಕ್ಲೆಗ್ ಇಂದುವೇ ಸ್ಮೃತಿನ ಕನಪೆರು. ಕೇನ್ನ ಪ್ರತಿಯೊಂಜಿ ಪಾತೆರ ಒಯ್ನು ಭಗವಂತ ಬಾಬರ್ದು ಕೇಂದೇರು ಐತ ಅನುಭವಿ ಮೂರ್ತಿಯಾಲೆ. ಅನುಭವ ಮಲ್ಪುನ ಪಾತೆರನು ಸಾವಿರಾರು ಜನಕುಲು ಒಂಜಿ ವೇಳೆ ಸಮಾಪ್ತಿ ಮಲ್ಪೆರೆ ಪ್ರಯತ್ನ ಮಲ್ತುಂಡಲ ಸಮಾಪ್ತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಮಾಯೆಲ ಸಹ ಅನುಭವನು ಸಮಾಪ್ತಿ ಮಲ್ಪೆರೆ ಸಾಧ್ಯ ಇಜ್ಜಿ. ಎಂಚ ಶರೀರನು ಧಾರಣೆ ಮಲ್ತೊಂದಿತ್ತಿಲೆಕನೆ ಯಾನ್ ಇಂಚಿನ ಪನ್ಪುನೇನ ಅನುಭವ ಮಲ್ಪರು. ಐರ್ದವರ ಅವು ಏತ್ ಪಕ್ಕ ಉಪ್ಪುಂಡು. ಏಪಾಂಡಲ ತಮ್ಮ ದೇಹದ ಪುದರ್ ಮರೆತು ಪೋಪುಂಡೆ. ಏರಾಂಡಲ ನಿಕ್ಲೆಗ್ ಇಜ್ಜಿ ನಿಕುಲು ಇಂಚಿನಕುಲು ಪಂದ್ ಪಂಡೆರ್ಡ ನಿಕುಲು ಒತ್ತೊನೂರ. ಅಂಚನೆ ಪ್ರತಿಯೊಂಜಿ ಸ್ವಮಾನದ ಲಿಸ್ಟ್ ಅನುಭವ ಮಲ್ಪುನಿರ್ದವರ ಏಪಲ ಸ್ವಮಾನಲ ಮರಪೆರೆ ಸಾಧ್ಯ ಇಜ್ಜಿ. ಆಂಡ ಬಾಪ್ತಾದ ತೂಪೆರು ಪ್ರತಿಯೊಂಜಿ ಸ್ವಮಾನದ ಅನುಭವ ಅತ್ತಂಡ ಪ್ರತಿಯೊಂಜಿ ಪಾಯಿಂಟ್ದ ಅನುಭವಿ ಆಪುನೆಟ್ ನಂಬರ್ ವಾರ್ ಉಲ್ಲೆರ್. ಏಪ ಯಾನ್ ಆತ್ಮನೇ ಆದುಲ್ಲೆ ಪಂದ್ ಅನುಭವ ಮಲ್ತದಾರು. ಆತ್ಮತ್ತಂದೆ ನನ ದಾದ ದೇಹನು ಎನ್ನವು ಪಂದ್ ಪನ್ಪರ.
ಆಂಡ ಯಾನ್ ಆತ್ಮ ಆದುಲ್ಲೆ, ಆತ್ಮನೇ ಯಾನ್. ಐರ್ದವರ ದೇಹ ಭಾನ ಒಲ್ಪೊರ್ದು ಬೈದುಂಡು, ದೇಗ್ ಬತ್ತುಂಡು. ಕಾರಣ ಅಜ್ಪತ್ತ ಮೂಜಿ ಜನ್ಮದ ಅಭ್ಯಾಸ ಯಾನ್ ದೇಹ ಆದುಲ್ಲೆ. ಉಲ್ಟಾ ಅಭ್ಯಾಸ ಪಕ್ಕ ಆದುಂಡು. ಯಥಾರ್ಥ ಅಭ್ಯಾಸ ಅನುಭವಡು ಮರತು ಪೋಪುಂಡು. ಬಾಪ್ದಾದ ಜೋಕ್ಲೆನ್ ಏಪ ಪರಿಶ್ರಮ ಮಲ್ಪುನೇನು ತೂಪೇರು ಅಪಗ ಜೋಕುಲ ಮಿತ್ತ್ ಪ್ರೀತಿ ಬರ್ಪುಂಡು. ಪರಮಾತ್ಮನ ಜೋಕುಲು ಅಂಚನೆ ಶ್ರಮ ಮಲ್ಪುನವು ಕಾರಣ ಅನುಭವಿ ಮೂರ್ತಿ ಆಪುನೆಟ್ ಕೊರತೆ ಉಂಡು. ದೇಹಭಾನದ ಅನುಭವದ ಎಂಚಿನನೇ ಆವಡ್ ಒವ್ವೆ ಕರ್ಮ ಮಲ್ತೊಂದಿತ್ತುಂಡಲ ದೇಹಭಾನ ಮರತು ಪೋಪುಂಡೆ. ಐದವರ ಬ್ರಾಹ್ಮಣ ಜೀವನ ಪಂಡ ಕರ್ಮಯೋಗಿ ಜೀವನ, ಯೋಗಿ ಜೀವನದ ಅನುಭವ. ಐದವರ ಪರಿಶೀಲನೆ ಮಲ್ತೊನ್ಲೆ ಪ್ರತಿಯೊಂಜಿ ವಿಷಯನು ಅನುಭವಡು ಕನೈದರ. ಜ್ಞಾನನು ಕೇನ್ನವು ಪನ್ಪುನವು ಸಹಜವಾದುಂಡು. ಆಂಡ ಜ್ಞಾನ ಸ್ವರೂಪ ಆವೊಡು. ಜ್ಞಾನನು ಸ್ವರೂಪಡು ಕನನಗ ಸ್ವತಃ ಪ್ರತಿಯೊಂಜಿ ಕರ್ಮ ಜ್ಞಾನಪೂರ್ಣ ಪಂಡ ಜ್ಞಾನದ ಪ್ರಕಾಶ ಅಂಚನೆ ಶಕ್ತಿ ಇತ್ತಿನಾದುಂಡು. ಜ್ಞಾನನೇ ಪ್ರಕಾಶ ಅಂಚನೆ ಶಕ್ತಿ ಪಂದು ಪನೊಡಾಪುಂಡು. ಅಂಚನೆ ಯೋಗಿ ಸ್ವರೂಪ ಯೋಗಯುಕ್ತ ಯುಕ್ತಿಯುಕ್ತ ಸ್ವರೂಪ ಧಾರಣೆ ಸ್ವರೂಪ ಪಂಡ ಪ್ರತಿಯೊಂಜಿ ಕರ್ಮ ಪ್ರತಿಯೊಂಜಿ ಕರ್ಮೇಂದ್ರಿಯದ ಪ್ರತಿ ಗುಣತ ಧಾರಣ ಸ್ವರೂಪ ಆದುಪ್ಪುಂಡು. ಸೇವೆದ ಅನುಭವಿ ಮೂರ್ತಿ ಸೇವಾಧಾರಿದ ಅರ್ಥನೇ ಆದುಂಡು. ನಿರಂತರ ಸ್ವತಃ ಸೇವಾಧಾರಿ ಮನಸ್ಸ ವಾಚ ಕರ್ಮನ ಸಂಬಂಧ ಸಂಪರ್ಕ ಒಯ್ತೇ ಆದುಪ್ಪು. ಪ್ರತಿಯೊಂಜಿ ಕರ್ಮೋಡು ಸೇವೆಲ ಸ್ವಾಭಾವಿಕವಾದ ಉಪ್ಪುಂಡು. ಇಂದೆಕ್ ಪನೊಡಾಪುಂಡು ನಾಲು ವಿಷಯಡು ಅನುಭವ ಸ್ವರೂಪ. ಐದವರ ಮಾತೆರ್ಲ ಪರಿಶೀಲನೆ ಮಲ್ತೊನ್ಲೆ. ಓಡೆ ಮುಟ್ಟ ಅನುಭವಿ ಆದುಲ್ಲರು. ಪ್ರತಿಯೊಂಜಿ ಗುಣತ ಅನುಭವಿ ಪ್ರತಿ ಶಕ್ತಿದ ಅನುಭವಿ ಅನುಭವದ ಸಮಯಡು ಮಸ್ತ್ ಕೆಲಸಕ್ಕೆ ಬರ್ಪುಂಡು ಪಂದು ಹೇಳಿಕೆ ಉಂಡು. ಐರ್ದವರ ಅನುಭವಿ ಮೂರ್ತಿದ ಅನುಭವ ಎಂಚಿನ ಪರಿಸ್ಥಿತಿಯ ಉಪ್ಪಡ ಅನುಭವಿ ಮೂರ್ತಿದ ಅನುಭವದ ಅಧಿಕಾರದ್ದು ಸಮಸ್ಯೆನು ಸೆಕೆಂಡ್ ಸಮಾಧಾನ ಸ್ವರೂಪಡು ಪರಿವರ್ತನೆ ಮಲ್ಪೆರು. ಸಮಸ್ಯೆ ಸಮಸ್ಯೆಯಾದ ಉಪ್ಪುಜಿ, ಸಮಾಧಾನ ಸ್ವರೂಪ ಆದ ಉಡುಪುನು ತೆರಿಂಡೆ. ಈತೆ ಸಮಯದ ಕೈತಲ್ ಬಾಬನ ಸಮಾನಾಪನ ಕೈತಲ್ದ ಸಮಾಧಾನ ಸ್ವರೂಪದ ಅನುಭವ ಮಲ್ಪೊಡು. ಮಸ್ತ್ ಸಮಯ ಸಮಸ್ಯೆಡು ಬರ್ಪುಂಡು, ಸಮಾಧಾನ ಮಲ್ಪುಂಡು. ಈ ಶ್ರಮನು ಮಲ್ತೊಂದೇ ಬೈದರು. ಈತೆ ಬಾಪ್ದಾದ ಪ್ರತಿಯೊಂಜಿ ಬಾಲೆನ ಸಮಾನಧಾರಿ ಸ್ವರಾಜ್ಯಾಧಿಕಾರಿ ಸಮಾನಧಾರ ಸಮಾಧಾನ ಸ್ವರೂಪಡು ತೀಯರೆ ಇಷ್ಟ ಮಲ್ಪೆರು. ಅನುಭವಿ ಮೂರ್ತಿ ಸೆಕೆಂಡ್ ಪರಿವರ್ತನೆ ಮಲ್ಪೊಲಿ. ಎಡ್ಡೆ ವಿಷಯ ಮಾತ ಕಡೆರ್ದು ಮುಟ್ಟುದರು. ಡಬಲ್ ವಿದೇಶಿಲ್ಲ ಸಹ ಪ್ರತಿಯೊಂಜಿ ಗ್ರೂಪುಡು ತಮ್ಮ ಎಡ್ಡೆ ಅವಕಾಶವನ್ನು ಪಡೆಯೊಂದುಲ್ಲೆರು. ಎಡ್ಡೆವು ಈ ಗ್ರೂಪುಡು ಪಾಂಡವರ್ಲ ಸಹ ಕಡಿಮೆ ಇಜ್ಜಿ. ಪಾಂಡವರು ಮಾತೆರ್ಲ ಕೈದೆರ್ಪುಲೆ, ಮಾತೆಯರು ಕುಮಾರಿಯರು ಶಿಕ್ಷಕಿಯರು ಮಾತೆರ್ಲ ಕೈದೆರ್ಪುಲೆ. ಸುರುತ ಗ್ರೂಪುಡು ಮಾತೆರ್ನ ಸಂಖ್ಯೆ ಹೆಚ್ಚಾದ್ ಇತ್ತುಂಡು. ಈ ಗ್ರೂಪುಡು ಪಾಂಡವರ್ಲ ಸಹ ರೇಸ ಎಡ್ಡೆಯಾದ್ ಮಲ್ತುದೇರು. ಪಾಂಡವೆರ್ನ ನಶೆ ಅಂಚನೆ ನಿಶ್ಚಯ ಇಡೀ ಮುಟ್ಟಲ ಗಾಯನಡ್ಲ ಸಹ ಗಾಯನ ಮಲ್ಪೊಡಾಪುಂಡು.
ದಾಯೆ ಪಂಡ ಪನೊಡಾಪುಂಡು ಗೊತ್ತುಂಡತ್ತೆ 5 ಜನ ಪಾಂಡವೆರಿತ್ತೆರ್ ಆಂಡ ನಶೆ ಅಂಚನೆ ನಿಶ್ಚಯದ ಆಧಾರೊಡು ವಿಜಯಿಯಾಯೆರ್. ಈ ಗಾಯನ ಇಡೆಮುಟ್ಟಗಲ ಉಂಡು. ಐರ್ದಾವರ ಈ ರೀತಿ ಪಾಂಡವೆರ್ ಎಡ್ಡೆವು ನಶೆ ಉಂಡೆ. ಪಾಂಡವೆರ್ ನಿಕುಲು ಪಾಂಡವೆರ್ ಪಂದ್ ಏಪನೇ ಕೇನೊನ್ನಗ ಪಾಂಡವೆರ್ನ ಪಾಂಡವ ಪತಿನ್ ಮರಪುಜೆರ್ ತಾನೆ. ಒರೊರ ಮರತು ಪೋಪುಂಡೆ ಪಾಂಡವೆರ್ ಅಂಚನೆ ಪಾಂಡವಪತಿ ಪಾಂಡವೆರೆಗ್ ಏಪಲ ಪಾಂಡವ ಪತಿ ಮರತು ಪೋಯೆರೆ ಸಾಧ್ಯ ಇಜ್ಜಿ. ಪಾಂಡವೆರೆಗ್ ಈ ನಶೆ ಉಪ್ಪುಂಡು. ಕಲ್ಪ ಕಲ್ಪ ಎಂಕುಲು ಪಾಂಡವೆರ್ ಪಾಂಡವ ಪತಿನ ಪ್ರಿಯ ಆದುಲ್ಲ. ಸ್ಮಾರಕೊಡ್ಲ ಸಹ ಪಾಂಡವೆರ್ನ ಪುದರ್ ದಾಲ ಕಡಿಮೆ ಇಜ್ಜಿ. ಪಾಂಡವೆರೆಗ್ ವಿಜಯಿ ಪಾಂಡವೆರ್ ಪಂದೇ ಬಿರುದು ಉಂಡು. ಈ ರೀತಿ ಪಾಂಡವೆರೇ ಎಂಕುಲು ವಿಜಯಿ ಪಾಂಡವೆರ್ ಕೇವಲ ಪಾಂಡವೆರತ್ತು ವಿಜಯಿ ಪಾಂಡವೆರ್. ವಿಜಯದ ತಿಲಕ ಅವಿನಾಶಿಯಾದ ಮಸ್ತಕಡು ಇತ್ತದೇ ಉಂಡು. ಮಾತೆಯರಿಗೆ ನಶೆ ಉಪ್ಪುಂಡತ್ತೆ, ಮಸ್ತ್ ನಶೆ ಉಪ್ಪುಂಡು. ಮಾತೆಯರು ನಶೆಟ್ಟು ಪನ್ಪೆರು ಬಾಬಾ ಬರ್ಪುನನೇ ಎಂಕ್ಲೆಗಾದ್ ಪಂದ್. ಈ ರೀತಿ ತಾನೆ. ದಾಯೆ ಪಂಡ ಅರ್ಧಕಲ್ಪೊಡು ಮಾತೆಯರಿಗೆ ಪದವಿ ತಿಕ್ಕಿಜಿ. ಇತ್ತೆ ಸಂಗಮಯುಗೊಟ್ಟು ರಾಜನೀತಿಡ್ಲ ಸಹ ಅಧಿಕಾರ ತಿಕ್ಕುದುಂಡು. ಪ್ರತಿಯೊಂಜಿ ವಿಭಾಗೊಡ್ಲ ನಿಕುಲು ಶಕ್ತಿಯರನ್ನು ಬಾಬಾ ದುಂಬು ದೀತೆರತ್ತೆ. ಆಯ್ನೆಡ್ದವರ ಜಗತ್ತುಲ ಸಹ ಪ್ರತಿಯೊಂಜಿ ವರ್ಗೊಡು ಇತ್ತೆ ಮಾತೆಯರಿಗೆ ಅಧಿಕಾರ ತಿಕ್ಕುಂಡು. ಮಾತೆಯರ್ ಇಜ್ಜಂದಿಪ್ಪುನ ವಾ ವರ್ಗಲ ಇಜ್ಜಿ. ಇಂದು ಸಂಗಮಯುಗತ ಮಲ್ತೊಂದೆರ್ ಪದವಿಯಾದುಂಡು. ಪಂಡ ಸಂಗಮಯುಗೊಟ್ಟು ಮಲ್ತೊಂದಿನ ಪದವಿಯಾದುಂಡು. ಐರ್ದವರ ಮಾತೆಯರೆಗ್ ಉಪ್ಪುಂಡು. ಎನ್ನ ಬಾಬಾ ಎನ್ನ ಬಾಬಾ ಪಂದ್ ಉಪ್ಪುಂಡೆ, ನಶೆ ಉಪ್ಪುಂಡೆ. ಮಾತೆಯರ್ನ ಕೈ ಗದ್ದಾವೊಂದುಲ್ಲೆರ್ ಎಡ್ಡೆವು. ಭಗವಂತನು ತನ್ನ ಸ್ವಂತ ಆದ್ ಮಲ್ತೊಂಡೆರ್. ಐರ್ದವರ ಮಾತೆಯರು ಜಾದುಗಾರಣಿಯಾಯಿರತ್ತೆ. ಬಾಪ್ದಾದ ತೂಪೆರ್ ಮಾತೆಯರೇ ಆವಡ್ ಪಾಂಡವರೇ ಆವಡ್ ಬಾಪ್ದಾದನೊಟ್ಟಿಗೆ ಪ್ರೀತಿ ಅಂತೂ ಸರ್ವ ಸಂಬಂಧೊಡ್ಲ ಉಂಡು. ಅಂಡ ಏರೆಗ್ ವಾ ವಿಶೇಷ ಸಂಬಂಧ ಪ್ರಿಯ ಉಂಡು ಪಂದ್ ಐನ್ಲ ಸಹ ತೂಪೆರ್. ಕೆಲವು ಜೋಕುಲೆಗ್ ಭಗವಂತನ ಸ್ನೇಹಿಯಾದ್ ಮಲ್ತೊನ್ನವು ಮಸ್ತ್ ಇಷ್ಟ ಆದುಪ್ಪುಂಡು. ಇಂದೆಕ್ ಕಥೆಲ ಸಹ ಉಂಡು. ಬಾಪ್ದಾದ ಇಂದೆನ್ ಪನ್ಪೆರ್. ವಾ ಸಮಯಡ್ ವಾ ಸಂಬಂಧದ ಅವಶ್ಯಕತೆ ಉಪ್ಪುಂಡು ಆ ಸಂಬಂಧಡ್ ಭಗವಂತನ ತನ್ನ ಸ್ವಂತಾದ್ ಮಲ್ತೊನೊಲಿ. ಸರ್ವ ಸಂಬಂಧನು ನಿಭಾವನೆ ಮಲ್ತೊನೊಲಿ. ಜೋಕುಲು ಎನ್ನ ಬಾಬಾ ಪಂದ್ ಪಂಡೆರ್ಡ ಅಪಗ ಬಾಬಾ ಎಂಚಿನ ಪನ್ಪೆರ್, ಯಾನ್ ನಿಕಲ್ನ ಆ ಸ್ವಂತ ಆದುಲ್ಲೆ ಪಂದ್. ಮಧುಬನದ ದೃಶ್ಯ ಎಡ್ಡೆಯಾದುಪ್ಪುಂಡತ್ತೆ. ಭಲೆ ಏತೆ ದೂರೊಡು ಕುಲ್ಲೊಂದು ಕೇಂಡಲ ತೂಂಡಲ ಮಧುಬನದ ದೃಶ್ಯ ಎಡ್ಡೆಯಾದುಪ್ಪುಂಡು. ಮಧುಬನೊಡು ಬಾಪ್ದಾದ ಮಿಲನ ಅಂತೂ ಮಲ್ಪೆರ್. ಆಂಡ ಏತ್ ಪ್ರಾಪ್ತಿಯಾದುಂಡು. ಒಂಜಿ ವೇಳೆ ಪಟ್ಟಿನ ದೆತ್ತರಡ ಏತ್ ಪ್ರಾಪ್ತಿ ಉಂಡು. ಮಾತೆರ್ದಲ ಮಸ್ತ್ ಮಲ್ಲ ಪ್ರಾಪ್ತಿಯಾದುಂಡು. ಸಹಜ ಯೋಗ ಸ್ವತಃ ಯೋಗ ಉಪ್ಪುಂಡು.
ಇಂದೆಟ್ ಶ್ರಮ ಮಲ್ಪೊಡುಂದಿಜ್ಜಿ. ಒಂಜಿ ವೇಳೆ ಏರಾಂಡಲ ಮಧುಬನತ ವಾಯುಮಂಡಲದ ಮಹತ್ವನು ದೀವೊಂಡೆರಡ ಮಧುಬನದ ವಾತಾವರಣ ಮಧುಬನದ ದಿನಚರಿ ಸಹಯೋಗಿ ಸ್ವತಃ ಯೋಗಿಯಾದ್ ಮಲ್ಪುಂಡು. ದಾಯೆಗ್ ಮಧುಬನಟು ಬುದ್ಧಿಡ್ ಕೇವಲ ಒಂಜೇ ಕೆಲಸ ಉಪ್ಪುಂಡು, ಸೇವಾಧಾರಿ ಗ್ರೂಪ್ ಬರ್ಪುಂಡು, ಅವು ಬೇತೆ ವಿಷಯ. ಆಂಡ ಏರು ರಿಫ್ರೆಶ್ ಆಯೆರೆ ಬರ್ಪೆರ್ ಅಕ್ಲೆಗ್ ಮಧುಬನಟು ಎಂಚಿನ ಸೇವೆ ಉಪ್ಪುಂಡು, ಜವಾಬ್ದಾರಿ ಉಪ್ಪುಂಡೆ. ತಿನ್ಲೆ ಪರ್ಲೆ ಖುಷಿಯಾದುಪ್ಪುಲೆ, ವಿದ್ಯೆನು ಓದುಲೆ. ಐರ್ದವರ ಮಧುಬನ ಮಧುಬನನೆ. ವಿದೇಶಡ್ಲ ಸಹ ಕೇನೊಂದುಲ್ಲೆರ್. ಆಂಡ ಬಾಪ್ದಾದ ಸಾಧನದ ಮೂಲಕ ಕೇನುನಂಚಿನಕುಲು ತೂಪುನಂಚಿನಕಲೆಗ್ಲ ಸಹ ನೆನಪು ಪ್ರೀತಿನ ಕೊರ್ಪೆ. ಕೆಲವು ಜೋಕುಲಂತೂ ರಾತ್ರಿಡ್ಲ ಜಾಗೃತ ಆದಿತ್ತದು ಕೇನುವೆರು, ಕೇನಂದೆ ಉಪ್ಪುದಲ ಅವಶ್ಯವಾದ ಎಡ್ಡೆ ಉಪ್ಪುಂಡು. ಆಂಡ ಮಸ್ತ್ ಎಡ್ಡೆ ಆದುಪ್ಪುನಂಚಿನ ಮಧುಬನ ಹೆಚ್ಚ ಪ್ರಿಯ ಆದುಪ್ಪುಂಡು. ಮಧುಬನಕು ಬರ್ಪುನನೆ ಎಡ್ಡೆ ಆದುಪ್ಪುಂಡು ಪಂದ್ ಆಪುಂಡು. ಅತ್ ಮುಲ್ಪನೆ ಕುಳ್ದು ಮುರುಳಿ ಕೇನುನವು ಎಡ್ಡೆ ಆದುಪ್ಪುಂಡೆ? ಒವು ಎಡ್ಡೆ ಆದುಪ್ಪುಂಡು? ಅಲ್ಪಲ ಸಹ ಮುರುಳಿನ ಕೇನೊಂದುಲ್ಲರತ್ತೆ, ಮುಲ್ಪಲ ಸಹ ಪಿರ ಉಪ್ಪುನಕುಲು ಟಿವಿಡ್ ತೂಪರ್. ಏರು ಮಧುಬನಕು ಬರ್ಪರೆ ಎಡ್ಡೆವು ಎನ್ನಕುಲು ಕೈದೆರ್ಪುಲೆ ಪಂಡ ಮಧುಬನಕು ಬರ್ಪುನಕುಲು ಎಡ್ಡೆಕುಲು ಪಂಡ ಅಂಚ ಎನ್ನುನಕುಲು ಕೈದೆರ್ಪುಲೆ. ಮಾತೆರ್ಲ ಕೈದೆರ್ತೆರ್ ಎಡ್ಡೆವು. ಆಂಡಲ ಸಹ ಭಕ್ತಿಡ್ ಗಾಯನ ದಾದೊಂಡು ತೂಲೆ. ಮಧುಬನಟು ಮುರುಳಿನ ಪನೊಡಾಪುಂಡು, ಲಂಡನ್ಡ್ ಮುರುಳಿ ಪನೊಡಾಂಡು ಪಂದತ್ತು. ಒಲ್ಪನೆ ಉಪ್ಪಡು ಮಧುಬನದ ಮಹಿಮೆದ ಮಹತ್ವನು ತೆರಿಪೋನು ಪಂಡ ಸ್ವಯಂನು ಮಹಾನ್ ಮಲ್ಪೊನು ಎಡ್ಡೆವು. ಏರ್ ಮಾತ ಬೈದರು ನಿಗುಲು ಯೋಗಿ ಜೀವನ ಜ್ಞಾನಿ ಆತ್ಮನ ಜೀವನ ಧಾರಣ ಸ್ವರೂಪದ ಅನುಭವ ಮಲ್ತೊಂದುಲ್ಲರು. ಇತ್ತೆ ಸುರುತ ಟರ್ನ್ಡ್ ಈ ಸೀಸನ್ಡ್ ವಿಶೇಷವಾದ ಗಮನಗು ಕನವಡಾತುಂಡು. ಪೂರ್ಣ ವರ್ಷ ಸಂತುಷ್ಟ ಮನಿಯಾದುಪ್ಪುಂಡು. ಬೊಕ್ಕ ಬೇತೆಕ್ಲೆನ ಸಂತುಷ್ಟ ಆದ್ ಮಲ್ಪೊಡು, ಕೇವಲ ಆಪುನತ್ತು ಮಲ್ಪೊಡು. ಜೊತೆಟ್ ಸಮಯದ ಅನುಸಾರ ಇತ್ತೆ ಏಪನೆ ಆವಡ್ ಎಂಚಿನಂಡಲ ಸಹ ಆವಡ್ ಆಯೆರೆ ಸಾಧ್ಯ ಉಂಡು. ಏಪ ಆಪುಂಡು ಪಂದ್ ಪ್ರಶ್ನೆ ಮಲ್ಪೊಡ್ಚಿ. ಒಂಜಿ ವರ್ಷಡು ಆಪುಂಡೆ, 6 ತಿಂಗೊಳ್ಡು ಆಪುಂಡೆ, ಇತ್ತಿತ್ತಿಲೆಕನೆ ಒವ್ವೆ ಸಮಯಡಾಂಡಲ ಆಯೆರೆ ಸಾಧ್ಯ ಉಂಡು. ಐನೆರ್ದವರ ತಮ್ಮ ಸ್ಮೃತಿತ ಸ್ವಿಚ್ ಮಸ್ತ್ ಶಕ್ತಿಶಾಲಿಯಾದ ಮಲ್ತೊನ್ಲೆ, ಸೆಕೆಂಡ್ ಸ್ವಿಚ್ ಆನ್ ಮಲ್ತೊನ್ಲೆ, ಬೊಕ್ಕ ಅನುಭವದ ಸ್ವರೂಪ ಆದ್ ಬುಡ್ಲೆ. ಸ್ವಿಚ್ ಸಡಿಲ ಆಂಡ್ ಪಂದಿತ್ತಂಡ ಕುಡ ಕುಡ ಆನ್ ಆಫ್ ಮಲ್ಪೊಡಾಪುಂಡು. ಬೊಕ್ಕ ಸ್ಥಿತಿ ಸರಿಯಾದ ಉಪ್ಪುನೆಟ್ ಸಮಯ ಪತ್ತುಂಡು. ಆಂಡ ಸೆಕೆಂಡ್ ಸಮಾನದ ಸ್ವಿಚ್ ಆನ್ ಮಲ್ಪುನೆತ್ತ ಮೂಲಕ ಸ್ವರಾಜ್ಯಾಧಿಕಾರಿದ ಅಂತರ್ಮುಖಿಲ ಸಹ ಅನುಭವ ಮಲ್ಪುಂಡು. ಅನುಭವದ ಸಾಗರಡು ಸಮಾವೇಶಾಲೆ ಅನುಭವದ ಶಕ್ತಿನು ಒವ್ವೆ ಶಕ್ತಿ ಗೆಂದ್ಯರೆ ಸಾಧ್ಯ ಇಜ್ಜಿ. ತೆರಿಂಡೆ ಎಂಚಿನ ಮಲ್ಪೊಡು ಪಂದ್ ತೆರಿಂಡೆ. ಬಾಪ್ದಾದ ಸೂಚನೆನಂತೂ ಕೊರ್ಪೆರು, ಆಂಡ ನಿರೀಕ್ಷಣೆ ಮಲ್ಪೊಡ್ಚಿ.
ಏಪ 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 ಅತ್ತು ಇತ್ತೆ ಎವರಡಿ ಸೆಕೆಂಡ್ ಸ್ಮೃತಿತ ಸ್ವಿಚ್ ಆನ್ ಮಲ್ಪೆರೆ ಸಾಧ್ಯ ಆಪುಂಡೆ? ಮಲ್ಪೆರೆ ಸಾಧ್ಯನೆ. ಎಂಚಿನ ಸಂದರ್ಭ ಆವಡ್ ಒವ್ವೇ ಸಮಸ್ಯೆ ಆದುಪ್ಪಡ್ ಸ್ಮೃತಿತ ಸ್ವಿಚ್ ಆನ್ ಮಲ್ಪುಲೆ. ಇಂಚಿನ ಅಭ್ಯಾಸವನ್ನು ಮಲ್ಪುಲೆ. ದಾಯೆ ಅಂತಿಮ ಪರೀಕ್ಷೆ ಒಂಜಿ ಸೆಕೆಂಡ್ ದಾದುಪ್ಪುಂಡು, ನಿಮಿಷಲ ಅತ್ತು. ಯೋಚನೆ ಮಲ್ಪುನಕುಲು ಉತ್ತೀರ್ಣ ಆಯೆರೆ ಸಾಧ್ಯ ಇಜ್ಜಿ. ಅನುಭವಿಲು ಉತ್ತೀರ್ಣ ಆಪೆರ್. ಆಯ್ನೆರ್ದವರ ಇತ್ತೆ ಸೆಕೆಂಡ್ ಮಾತೆರ್ಲ ಯಾನ್ ಪರಮಧಾಮದ ನಿವಾಸಿ ಶ್ರೇಷ್ಠ ಆತ್ಮ ಆದುಲ್ಲೆ. ಈ ಸ್ಮೃತಿತ ಸ್ವಿಚ್ ಆನ್ ಮಲ್ಪುಲೆ. ಕುಡ ಒವ್ವೇ ಸ್ಮೃತಿ ಇಪ್ಪೆರೆ ಬಲ್ಲಿ, ಬುದ್ಧಿಡ್ ಒವ್ವೇ ಏರುಪೇರು ಇಪ್ಪೆರೆ ಬಲ್ಲಿ, ಅಚಲವಾದುಪ್ಪುಲೆ. ಈ ಡ್ರಿಲ್ ಮಲ್ಪೊಡಾಂಡು ಎಡ್ಡೆ ವಿಷಯ. ನಾಲ್ ಕಡೆತ ಶ್ರೇಷ್ಠ ಸಮಾನಧಾರಿ ಅನುಭವಿ ಆತ್ಮಲಿಗೆ ಸದಾ ಪ್ರತಿ ವಿಷಯನು ಅನುಭವಡು ಕನಪುನಂಚಿನಕುಲು ಸದಾ ಯೋಗಿ ಜೀವನಡು ನಡಪವನಂಚಿನ ನಿರಂತರ ಯೋಗಿ ಆತ್ಮಲಿಗೆ ಸದಾ ತನ್ನ ವಿಶೇಷ ಭಾಗ್ಯನು ಪ್ರತಿ ಕರ್ಮಡು ಪ್ರತ್ಯಕ್ಷ ಸ್ವರೂಪಡು ದೀಪುನಂಚಿನ ಕೋಟಿಡು ಕೆಲವೆರು ಕೆಲವೆರಡ್ಲ ಕೆಲವೆರು ವಿಶೇಷ ಆತ್ಮ ಆದುಲ್ಲೇರು. ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ದಾದಿಜಿನ ಪ್ರತಿ ಮಾತೆರನ್ಲ ಒಲವು ಉತ್ಸಾಹಡು ಕನಪುನಂಚಿನ ಎಡ್ಡೆ ಕಾರ್ಯನು ಮಲ್ತೊಂದುಲ್ಲರು. ಕೋಟಿದಾನೆ ಇಡೀ ವಿಶ್ವದ ಆತ್ಮಲಿಗೆ ತಿಕ್ಕೋಡಾಪುಂಡು. ಆಹೋ ಪ್ರಭು ಪಂದು ಪನ್ಪೆರತೆ, ಆಹೋ ಪ್ರಭು ಪಂದು ಪಂಡ್ರೆ ತಯಾರು ಮಲ್ಪೊಡತೆ. ಮೊಕುಲ ಸಹ ಸಹಯೋಗ ಕೊರೊಂದುಲ್ಲೆರ್ ಎಡ್ಡೆವು. ಮಧುಬನನು ಸಂಭಾಲನೆ ಮಲ್ತೊಂದುಲ್ಲರು ಎಡ್ಡೆ ಸಹಯೋಗಿ ಗುಂಪು ತಿಕ್ಕುನತ್ತೆ. ಒರಿಯೊರಿಯರ್ಲ ವಿಶೇಷತೆ ಉಂಡು. ಆಂಡಲ ಸಹ ಆದಿರತ್ನದ ಪ್ರಭಾವ ಬೀರುಂಡು. ಭಲೆ ಏತೆ ಪ್ರಾಯ ಆವಡ್ ಪೊಸ ಪೊಸ ಬೇರ್ಲ ಸಹ ದುಂಬು ಪೋಂದುಲ್ಲೆರ್. ಆಂಡ ಆದಿರತ್ನದ ಪಾಲನೆ ಅಂತೂ ತನ್ನದೇ ಆದುಂಡತ್ತೆ. ಆಯ್ನೆರ್ದವರ ಈ ಗ್ರೂಪ್ ಎಡ್ಡೆ ಆದುಂಡು. ವರದಾನ ವಿಘ್ನ ಪ್ರೂಫ್ ಹೊಳಪುದ ಪರಿಸ್ತೆ ವಸ್ತ್ರ ಧಾರಣೆ ಮಲ್ಪುನಂಚಿನ ಸದಾ ವಿಘ್ನ ವಿನಾಶಕ ಭವ. ಸ್ವಯಂನ ಪ್ರತಿ ಬೊಕ್ಕ ಸರ್ವೇರ್ನ ಪ್ರತಿ ಸದಾ ವಿಘ್ನ ವಿನಾಶಕ ಆದ್ ಮಲ್ಪೆರೆಗಾದ್ ಪ್ರಶ್ನೆದ ಚಿಹ್ನೆಗ್ ವಿದಾಯಿ ಕೊರ್ಪುನವು ಬೊಕ್ಕ ಪೂರ್ಣ ವಿರಾಮದ ಮೂಲಕ ಸರ್ವಶಕ್ತಿದ ಪೂರ್ಣ ಜಮಾ ಮಲ್ಪುನವು ಸದಾ ವಿಘ್ನ ಪ್ರೂಫ್ ಹೊಳಪುದ ಪರಿಸ್ಥಿತ ವಸ್ತ್ರವನ್ನು ಧಾರಣೆ ಮಲ್ತೊನ್ಲೆ. ಮಣ್ಣುದ ವಸ್ತ್ರವನ್ನು ಧರಿಸವಚ್ಚಿ. ಜೊತೆ ಜೊತೆಟ್ ಸರ್ವ ಗುಣತ ಒಡವೆಲೆರ್ದು ಶೃಂಗಾರ ಮಲ್ತೊನ್ಲೆ. ಸದಾ ಅಷ್ಟ ಶಕ್ತಿ ವಸ್ತ್ರಧಾರಿ ಸಂಪನ್ನ ಮೂರ್ತಿಯಾವಡು. ಬೊಕ್ಕ ಕಮಲ ಪುಷ್ಪದ ಆಸನದ ಮಿತ್ತು ತಮ್ಮ ಶ್ರೇಷ್ಠ ಜೀವನದ ಸಾಲು ದಿಲೆ, ಸಾರಿ ಶ್ರೇಷ್ಠ ಜೀವನದ ಕಾರದಿಲೆ. ಸ್ಲೋಗನ್: ಅಭ್ಯಾಸದ ಮಿತ್ತು ಪೂರ್ಣ ಪೂರ್ಣ ಗಮನ ಕೊರ್ಲೆ. ಆಪಗ ಫಸ್ಟ್ ಡಿವಿಷನ್ ನಂಬರ್ ಬರ್ಪುಂಡು. ತಮ್ಮ ಶಕ್ತಿಶಾಲಿ ಮನಸ ಮೂಲಕ ಸಕಾಸ್ ಕೊರ್ಪುನ ಸೇವೆಯನ್ನು ಮಲ್ಪುಲೆ. ಎಂಚ ವಾಚ ಸೇವೆ ಸ್ವಾಭಾವಿಕ ಆದ್ ಬುಡ್ತುಂಡು ಅಂಚನೆ ಮನಸ್ಸ ಸೇವೆ ಜೊತೆ ಜೊತೆ ಬೊಕ್ಕ ಸ್ವಾಭಾವಿಕವಾದುಪ್ಪಡು. ವಾಣಿದ ಜೊತೆ ಮನಸ್ಸ ಸೇವೆ ಮಲ್ತೊಂದಿತ್ತರಡ ನಿಕುಲು ಕಡಿಮೆ ಪಾತೆರೊಲಿ. ಪಾತೆರುನೆಟ್ ವಾ ಶಕ್ತಿನ್ಲ ಉಪಯೋಗ ಮಲ್ಪರು. ಅವು ಮನಸ್ಸ ಸೇವೆದ ಸಹಯೋಗದ ಕಾರಣ ವಾಣಿದ ಶಕ್ತಿ ಜಮಾ ಆಪುಂಡು. ಬೊಕ್ಕ ಮನಸ್ಸ ಶಕ್ತಿಶಾಲಿ ಸೇವೆ ಸಫಲತೆ ಹೆಚ್ಚ ಅನುಭವ ಮಲ್ಪೌಂಡು. ಸೂಚನೆ: ಇನಿ ಅಂತಾರಾಷ್ಟ್ರೀಯ ಯೋಗ ದಿನ ಮೂಜನೇ ಐತಾರ ಆದುಂಡು. ಬಯ್ಯಗ್ 6:30 7:30 ಮುಟ್ಟಲ ಮಾತ ಸಹೋದರ ಸಹೋದರಿಯರು ಸಂಘಟಿತ ರೂಪೊಡು ಒಂಜೇ ಶುದ್ಧ ಸಂಕಲ್ಪೊಡ್ದು ಪ್ರಕೃತಿ ಸಹಿತ ಸರ್ವ ವಿಶ್ವದ ಆತ್ಮಗು ಶಾಂತಿ ಬೊಕ್ಕ ಶಕ್ತಿದ ಸಕಾಸ ಕೊರ್ಪುನ ವಿಶೇಷ ಸೇವೆಯನ್ನು ಮಲ್ಪುಲೆ. ಬಾಪ್ತಾದನ ಮಸ್ತಕೊರ್ದು ಶಕ್ತಿಶಾಲಿ ಕಿರಣಲು ಪಿದೈ ಬತ್ತದು ಎನ್ನ ಭ್ರುಕುಟಿದ ಮಿತ್ತು ಬರ್ಪುಂಡು. ಬೊಕ್ಕ ಎನ್ನರ್ದು ಇಡೀ ಗ್ಲೋಬು ಮಿತ್ತು ಪೋ ಇಡೀ ಗ್ಲೋಬುದ ಮಿತ್ತು ಪೋಂದುಂಡು ಪನ್ಪುನ ಅನುಭವ ಮಲ್ಪುಲೆ. ಅಚ್ಚ, ಓಂ ಶಾಂತಿ.